ಎಲ್ಲರಿಗೂ ನಮಸ್ಕಾರ. ಆಗಸ್ಟ್ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳೊಂದಿಗೆ ಈ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ನಾನೊಂದು ಹಾಡನ್ನು ಹಾಡಿರ್ತೇನೆ. ದಯವಿಟ್ಟು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಸ್ವಾತಂತ್ರ್ಯ ತಂದುಕೊಟ್ಟ ಮಹನೀಯರಿಗೆಲ್ಲ ನನದೊಂದು ನಮನ. ಸ್ವಾತಂತ್ರ್ಯ ತಂದುಕೊಟ್ಟ ಮಹನೀಯರಿಗೆಲ್ಲ ನನದೊಂದು ನಮನ. ನನದೊಂದು ನಮನದೊಂದಿಗೆ ನಮಗೆಲ್ಲ ಸ್ವಾತಂತ್ರ್ಯ ತಂದುಕೊಟ್ಟಿದ್ದೆ. ನಾವೆಲ್ಲರೂ ಅತಂತ್ರ ಬಿಟ್ಟು ಸ್ವಾತಂತ್ರ್ಯದಿಂದ ಬದುಕಲಿ ಎಂದು. ನಾವೆಲ್ಲರೂ ಅತಂತ್ರ ಬಿಟ್ಟು ಸ್ವಾತಂತ್ರ್ಯದಿಂದ ಬದುಕಲಿ ಎಂದು. ಆ ದಿನದ ಸ್ವಾತಂತ್ರ್ಯ ತಂದುಕೊಟ್ಟ ಆ ಒಂದು ದಿನವ ನಾವೆಲ್ಲರಿಂದು ತುಂಬ ಗಂಭೀರವಾಗಿ ನೆನೆಗೊಂಡು, ಆ ದಿನದ ಸ್ವಾತಂತ್ರ್ಯ ತಂದುಕೊಟ್ಟ ಆ ಒಂದು ದಿನವ ನಾವೆಲ್ಲರಿಂದು ತುಂಬ ಗಂಭೀರವಾಗಿ ನೆನೆಗೊಂಡು, ಈ ದಿನ ಬಂದಿರುವ ಸ್ವಾತಂತ್ರ್ಯವನ್ನು ನಾವೆಲ್ಲರೊಗ್ಗಟ್ಟಿನಿಂದ ಆಚರಿಸುತ್ತಾ, ನಮಗೆಲ್ಲ ಈ ದಿನ ಸ್ವಾತಂತ್ರ್ಯ ತಂದುಕೊಟ್ಟ ಆ ಮಹನೀಯರಿಗೆಲ್ಲ ಮತ್ತೊಮ್ಮೆ ನಾನು ನನ್ನ ಹೃತ್ಪೂರ್ವಕವಾದ ಅಭಿನಂದನೆ. ಮತ್ತೊಮ್ಮೆ ನಾನು ನನ್ನ ಹೃತ್ಪೂರ್ವಕವಾದ ಅಭಿನಂದನೆ, ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ದಿನ ಸ್ವಾತಂತ್ರ್ಯ ನಮಗೆಂದೆಂದು ಅತಂತ್ರವಾಗಬಾರದೆಂದು ಈ ಭುವನೇಶ್ವರಿಯ ಪಾದಾರವಿಂದಗಳಲ್ಲಿ ಬೇಡಿಕೊಳ್ಳುವೆ. ಈ ದಿನದ ಸ್ವಾತಂತ್ರ್ಯ ನಮಗೆಂದೆಂದು ಅತಂತ್ರವಾಗಬಾರದೆಂದು ಈ ಭುವನೇಶ್ವರಿಯ ಪಾದಾರವಿಂದಗಳಲ್ಲಿ ಬೇಡಿಕೊಳ್ಳುವೆ. ಈ ದಿನದ ಸ್ವಾತಂತ್ರ್ಯ ದಿನಕ್ಕೆ ನಾನೆಂದೆಂದು ಜಯವಾಗಲೆನ್ನುತ್ತಾ ಬೇಡಿಕೊಳ್ಳುವೆ. ಈ ದಿನದ ಸ್ವಾತಂತ್ರ್ಯ ದಿನಕ್ಕೆ ನಾನೆಂದು ಜಯ ಜಯವಾಗಲಿ ಎನ್ನುತ್ತಾ ಬೇಡಿಕೊಳ್ಳುವೆ. ಸ್ವಾತಂತ್ರ್ಯ ತಂದುಕೊಟ್ಟ ಮಹನೀಯರಿಗೆಲ್ಲ ನನದೊಂದು ನಮನ. ನನ್ನ ನಮನದೊಂದಿಗೆ ನಮಗೆಲ್ಲರಿಗೂ ಸ್ವಾತಂತ್ರ್ಯ ತಂದುಕೊಟ್ಟಿದ್ದೆ. ನಾವೆಲ್ಲರ ತಂತ್ರ ಬಿಟ್ಟು ಸ್ವತಂತ್ರವಾಗಿ ಬದುಕಲಿ ಎಂದು. ನಾವೆಲ್ಲರೂ ಅತಂತ್ರ ಬಿಟ್ಟು ಸ್ವತಂತ್ರದಿಂದ ಬದುಕಲಿ ಎಂದು ಸ್ವಾತಂತ್ರ್ಯ ತಂದುಕೊಟ್ಟ ಮಹನೀಯರಿಗೆಲ್ಲ ನನದೊಂದು ನಮನ. ಸ್ವಾತಂತ್ರ್ಯ ತಂದುಕೊಟ್ಟ ಮಹನೀಯರಿಗೆಲ್ಲ ನನದೊಂದು ನಮನ.